Welcome to my channel. ಅದಕ್ಕೆ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಈಗ ನಾವು ನಾವು ವಡೆಗೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಈಗ ಚನ್ನಾ ದಾಲ್ ಕಡಲೆಬೇಳೆ ಒಂದು ಕಪ್ ತಗೊಂಡ್ರೆ ಅದಕ್ಕೆ ಕಾಲು ಕಪ್ಪಷ್ಟು ಉದ್ದಿನಬೇಳೆ ತಗೊಳ್ಳಿ. ಆಮೇಲೆ ಒಂದು ಸ್ಪೂನಷ್ಟು ಅಕ್ಕಿ ತಗೊಳ್ಳಿ. ಇದನ್ನೆಲ್ಲ ಅದ್ರ ಜೊತೇಲಿ ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಖಾರ ಅಷ್ಟು ನೋಡಿ ಹಾಕ್ಕೊಳ್ಳಿ. ಚಕ್ಕೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಲವಂಗ ಬೇಡ, ಚಕ್ಕೆ, ಶುಂಠಿ, ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡು ಇದನ್ನೆಲ್ಲ ಒಂದು ಸತಿ ತೊಳೆದ್ಬಿಟ್ಟು ನೀರು ಹಾಕಿ ಒಂದು ಟೂ ಅವರ್ಸ್ ಸಾಕು. ನೋಡಿ, ಹಿಂಗೆ ಪ್ರೆಸ್ ಮಾಡಿದ್ರೆ ಅದು ಒಡೆಯುತ್ತೆ, ಅಷ್ಟಿದ್ರೆ ಸಾಕು. ನೆಂದಾದಮೇಲೆ ನಾವೀಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ ರುಬ್ಕೊಂಬರೋಣ. ತುಂಬ ನೈಸಾಗಿ ಆಡಿಸ್ಬಾರ್ದು, ಸ್ವಲ್ಪ ಒರಟಾಗಿರಬೇಕು. ಒಂದೊಂದು ಕಾಳು ಹಾಗೆ ಇದ್ರೂ ಹಾಗೆ ನಡೆಯುತ್ತೆ. ಒರಟಾಗಲಿ, ತುಂಬ ನೈಸ್ ಬೇಡ. ನೋಡಿ, ಇಷ್ಟರ ಮಟ್ಟಕ್ಕೆ ಆಗಿದೆ, ಇದು ರೆಡಿಯಾಗಿದೆ. ಈಗ ಈಗ ಇದಕ್ಕೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈ ಕ್ವಾಂಟಿಟಿಗೆ ನಾನು ದೊಡ್ಡದು ಒಂದು ತೊಗೊಂಡಿದ್ದೀನಿ, ಒಂದು ಈರುಳ್ಳಿ. ಆಮೇಲೆ ಪುದೀನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಈಗ ಉಂಡೆ ಕಟ್ಬಿಟ್ಟು ಈ ಥರ ಕೈಯಲ್ಲೇ ತಟ್ಟಿ ನಾವು ಎಣ್ಣೆಯಲ್ಲಿ ಬಿಡ್ಬೋದು. ಇದು ತುಂಬ ದಪ್ಪಕ್ಕೆ ಮಾಡೋಕ್ಕೆ ಹೋಗ್ಬೇಡಿ, ಬೇಯೋದಿಲ್ಲ. ನೋಡಿ, ಎಷ್ಟು ಮಟ್ಟಕ್ಕೆ ಇರಲಿ, ಆದರೆ ದಪ್ಪ ಮಾತ್ರ ಮಾಡೋಕ್ಕೆ ಹೋಗ್ಬೇಡಿ, ಬೇಯೋದಿಲ್ಲ. ಕೈಯಲ್ಲೇ ಈ ರೀತಿ ಮಾಡ್ಕೊಂಡು ಮಾಡ್ಕೊಂಡು ನಾವು ಬಿಟ್ಟರೆ ಬೇಗ ಆಗುತ್ತೆ. ನೋಡಿ, ಈ ಥರ ತುಂಬ ದಪ್ಪ ಮಾಡಿದ್ರೆ ಅದು ಒಳಗಡೆ ಬೇಯೋದಿಲ್ಲ, ಮತ್ತು ಮೇಲೆ ಮಾತ್ರ ಸೀದೋಗ್ಬಿಡುತ್ತೆ, ಕಲರ್ ಚೇಂಜ್ ಆಗಿಬಿಡುತ್ತೆ. ನೋಡ್ಕೊಂಡು ಮಾಡಿ. ಈಗ ನೋಡಿ, ಅಷ್ಟು ಕೈ ಬೆರಳು ಮಾರ್ಕ್ ಬರುತ್ತೆ ಅಂತಂದರೆ ನಾವೀಗ ಬಟ್ ಬಟರ್ ಪೇಪರಲ್ಲಿ ಯೂಸ್ ಮಾಡ್ಬೋದು. ಈ ಥರ ತಟ್ಟಿ ನಾವು ಎಣ್ಣೆಯಲ್ಲಿ ಎರಡು ಕಡೆಯೂ ಬೇಯಿಸ್ಕೊಳ್ಳೋಣ.
ಸಾರಿ, ನನ್ನ ವಿಡಿಯೋ ಪಾಸಲ್ಲಿತ್ತು, ನಾನು ನೋಡಲೇ ಇಲ್ಲ, ಹಾಗೆ ಮಾಡಿಬಿಟ್ಟೆ. ಅಷ್ಟೇ, ಎಣ್ಣೆಯಲ್ಲಿ ಬಿಟ್ಟು ಎರಡು ಕಡೆಯೂ ಬೇಯಿಸಿ ಈಗ ಬಿಸಿ ಬಿಸಿ ವಡೆ ರೆಡಿಯಾಗಿದೆ. Thank you for watching. ನೀವು ಟ್ರೈ ಮಾಡಿ.